Hi friends, welcome to my channel Ninna Guri. ಸ್ನೇಹಿತರೆ, ಮಾನವನ ಜೀವನದಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎನ್ನುವ 5 ಇಂದ್ರಿಯಗಳ ಮೇಲೆ ನಾವು ಹೆಚ್ಚಿನ ಭರವಸೆ ಇಡುತ್ತೇವೆ. ಆದರೆ ಅಂತರ್ಪ್ರಜ್ಞೆ ಎಂದು ಕರೆಯಲ್ಪಡುವ ಆರನೇ ಇಂದ್ರಿಯ ಬಹುತೇಕ ಎಲ್ಲರಲ್ಲೂ ಅಸ್ತಿತ್ವದಲ್ಲಿದ್ದರೂ ಕೆಲವರಲ್ಲಿ ಮಾತ್ರ ಅದು ನಿರಂತರ ಜಾಗೃತವಾಗಿರುವಂತೆ ಕಾಣುತ್ತದೆ. ಜ್ಯೋತಿಷ್ಯದಲ್ಲಿ ರಾಶಿ ಚಕ್ರ ಚಿಹ್ನೆಗಳ ಸ್ವಭಾವ, ಗ್ರಹಸ್ಥಿತಿ, ಚಂದ್ರನ ಪ್ರಭಾವ ಇವುಗಳ ಪರಿಣಾಮದಿಂದಲೂ ಕೆಲವು ಜನರು ಅಪಾಯ, ಸತ್ಯ ಭಾವನೆಗಳನ್ನು ಮುಂಚಿತವಾಗಿ ಗ್ರಹಿಸುತ್ತಾರೆಂದು ಹೇಳಲಾಗಿದೆ. ಅಪಾಯ ಬಂದಾಗ ಅದನ್ನು ಮುಂಚಿತವಾಗಿ ಗುರುತಿಸುವ ಪ್ರಜ್ಞೆಯನ್ನೇ ಆರನೇ ಇಂದ್ರಿಯವೆನ್ನುತ್ತಾರೆ ಅಥವಾ ಅಂತರ್ಪ್ರಜ್ಞೆ ಎನ್ನುತ್ತಾರೆ. ಈ ಗುಣಲಕ್ಷಣ ಇರುವುದು ಕೆಲವೇ ವ್ಯಕ್ತಿಗಳಲ್ಲಿ ಮಾತ್ರ. ಜ್ಯೋತಿಷ್ಯದ ಪ್ರಕಾರ ಈ ಕೆಳಗೆ ಹೇಳಲಾದ ರಾಶಿಯವರಲ್ಲಿ ಅಂತರ್ಪ್ರಜ್ಞೆ ಉತ್ತಮವಾಗಿರುತ್ತದೆ ಎಂದು ಹೇಳಲಾಗಿದೆ. ಮನೋವಿಜ್ಞಾನಿಗಳು ಇಂಟ್ಯೂಷನ್ ಅನ್ನು ಅಜಾಗೃತ ಮನಸ್ಸಿನ ವೇಗದ ನಿರ್ಧಾರ ಪ್ರಕ್ರಿಯೆ ಎಂದು ವ್ಯಾಖ್ಯಾನಿಸುತ್ತಾರೆ. ನಮ್ಮ ಮೆದುಳು ಸಾವಿರಾರು ಅನುಭವ, ನೆನಪು, ಸಂವೇದನೆಗಳನ್ನು ಕ್ಷಣಾರ್ಧದಲ್ಲಿ ಸಂಗ್ರಹಿಸಿ ಸೂಕ್ಷ್ಮ ನಿರ್ಧಾರ ತರುತ್ತದೆ. ನಾವು ಅದನ್ನು ಭಾವನೆ, ಸುಳಿವು ಅಥವಾ ಒಳಧ್ವನಿ ಎಂದು ಅನುಭವಿಸುತ್ತೇವೆ. ಜ್ಯೋತಿಷ್ಯದಲ್ಲಿ ಈ ಪ್ರಕ್ರಿಯೆಯನ್ನು ಗ್ರಹಗಳ ಪ್ರಭಾವ, ರಾಶಿಯ ಗುಣ, ತತ್ವ ಇವುಗಳೊಂದಿಗೆ ಸಂಬಂಧಿಸುತ್ತದೆ. ಅಂತರ್ಪ್ರಜ್ಞೆಯು ನಮ್ಮ ಮೆದುಳಿನಲ್ಲಿರುವ ಆರನೆಯ ಇಂದ್ರಿಯವಾಗಿದ್ದು ನಾವು ಜಾಗೃತಗೊಂಡಾಗಲೆಲ್ಲ ಎಚ್ಚೆತ್ತುಕೊಳ್ಳುತ್ತದೆ. ಇದನ್ನು ಆಧರಿಸಿಯೇ ಕಾರ್ಯಪ್ರವೃತ್ತರಾಗುತ್ತಾರೆ. ಇತರರಿಗೆ ಇದು ಹಾಸ್ಯಾಸ್ಪದವಾಗಿ ಕಂಡರೂ ಕೆಲವರಿಗೆ ಆರನೆಯ ಇಂದ್ರಿಯವು ಅಮೂಲ್ಯವಾದ ಆಯುಧವೆನ್ನುವುದು ತಿಳಿದಿರುತ್ತದೆ. ಇಂತಹ ವಿಶೇಷ ವ್ಯಕ್ತಿತ್ವ ಇರುವುದು ಕೆಲವೇ ರಾಶಿಯವರಲ್ಲಿ ಎನ್ನುತ್ತದೆ ಜ್ಯೋತಿಷ್ಯ ಶಾಸ್ತ್ರ. ಆ ರಾಶಿಗಳು ಯಾವುವು ಯಾವುವು, ಅವರ ಮನಸ್ಸು ಹೇಗೆ ಕೆಲಸ ಮಾಡುತ್ತದೆ ಎನ್ನುವುದರ ಕುರಿತು ಈ ಸಂಚಿಕೆಯಲ್ಲಿ ವಿವರವಾಗಿ ವಿವರಿಸಲಾಗಿದೆ. ತಪ್ಪದೆ ಕೊನೆವರೆಗೂ ನೋಡಿ. ಮೊದಲನೆಯದಾಗಿ ಮಿಥುನ ರಾಶಿ. ಮಿಥುನ ರಾಶಿ ಅತ್ಯಂತ ಸಾಮಾಜಿಕ ರಾಶಿ ಚಕ್ರ ಚಿಹ್ನೆಗಳಲ್ಲಿ ಒಂದಾಗಿದೆ. ವಾಯುತತ್ವದ ಬುಧನ ಆಧಿಪತ್ಯದಲ್ಲಿರುವ ಮಿಥುನ ರಾಶಿಯವರು ಸಂವಹನ, ಸಂಪರ್ಕ ಹಾಗೂ ಚುರುಕು ಮನಸ್ಸಿಗೆ ಹೆಸರುವಾಸಿ. ಇವರನ್ನು ಮಾತಿನ ಮಾಂತ್ರಿಕರು ಎಂದರೆ ತಪ್ಪಾಗುವುದಿಲ್ಲ. ಕ್ಷಣ ಮಾತ್ರದಲ್ಲಿ ವ್ಯಕ್ತಿಯ ಭಾವಭಂಗಿ, ಧ್ವನಿ ಸ್ಪಂದನೆ, ದೇಹ ಭಾಷೆಯನ್ನು ಗಮನಿಸಿ ತಕ್ಷಣ ಸೂಕ್ತ ಪ್ರತಿಕ್ರಿಯೆ ನೀಡುತ್ತಾರೆ. ಮನಸ್ಸಿನ ನಿರಂತರ ಚಟುವಟಿಕೆಯಿಂದಾಗಿ ಹೊಸ ಹೊಸ ಆಲೋಚನೆಗಳು ಹರಿದು ಬರುತ್ತವೆ. ಅವರು ತಮ್ಮ ಜೀವನದಲ್ಲಿ ಅನೇಕ ಜನರೊಂದಿಗೆ ಆತ್ಮೀಯವಾಗಿ ಮಾತನಾಡುತ್ತಾರೆ. ಅವರು ತೆರೆದ ಪುಸ್ತಕದಂತೆ ಜನರನ್ನು ಓದುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಕೆಲವರು ಎಷ್ಟೇ ಮುಖ ಮುಚ್ಚಿಕೊಂಡರೂ ಕೂಡ ಈ ರಾಶಿಯವರ ಮುಂದೆ ಅದನ್ನು ಮರೆ ಮಾಡಲು ಕಷ್ಟಪಡುತ್ತಾರೆ. ಅವರ ಅಂತರ್ಪ್ರಜ್ಞೆಯು ವಿಭಿನ್ನವಾಗಿರುತ್ತದೆ. ಇದು ಜನರ ಮುಂದೆ ಹೇಗೆ ವರ್ತಿಸಬೇಕು ಎನ್ನುವುದನ್ನು ಅವರಿಗೆ ತಿಳಿಸುತ್ತದೆ. ಉದ್ಯೋಗ, ವ್ಯಾಪಾರ, ಪತ್ರಿಕೋದ್ಯಮ, ಮಾರ್ಕೆಟಿಂಗ್ ಮುಂತಾದ ಸಾಮಾಜಿಕ ಕ್ಷೇತ್ರಗಳಲ್ಲಿ ಇವರಿಗೆ ಮೇಲುಗೈ ಸಿಗುತ್ತದೆ. ಅತಿಯಾದ ಜನಸಂಪರ್ಕದಿಂದ ಕೆಲವೊಮ್ಮೆ ನಿರ್ಧಾರಗಳ ಗೊಂದಲ, ಮಾನಸಿಕ ಒತ್ತಡ ಎದುರಾಗಬಹುದು. ಧ್ಯಾನ, ಉಸಿರಾಟದ ಅಭ್ಯಾಸ ದಿನನಿತ್ಯದ ಬರವಣಿಗೆಗಳ ಮೂಲಕ ಮನಸ್ಸನ್ನು ಸಮತೋಲನಗೊಳಿಸಿದರೆ ಇವರ ಆರನೆಯ ಇಂದ್ರಿಯ ಇನ್ನಷ್ಟು ನಿಖರವಾಗಿ ಕೆಲಸ ಮಾಡುತ್ತದೆ. ಎರಡನೆಯದಾಗಿ ಕಟಕ ರಾಶಿ. ಕಟಕ ರಾಶಿಯವರು ಅರ್ಥಗರ್ಭಿತವಾಗಿರುವವರು ಎಂದರೆ ಯಾರೂ ನಂಬಲಾರರು. ಏಕೆಂದರೆ ಅವರು ಪ್ರಕೃತಿಯಲ್ಲಿ ತುಂಬ ಭಾವನಾತ್ಮಕವಾಗಿರುತ್ತಾರೆ. ಜಲತತ್ವದ ಚಂದ್ರನ ಆಧಿಪತ್ಯದಲ್ಲಿರುವ ಕಟಕ ರಾಶಿಯವರ ಮನಸ್ಸು ಭಾವನೆಗಳಿಂದ ಚಲಿಸುತ್ತದೆ. ಪ್ರತಿಯೊಬ್ಬರ ಭಾವನೆಗಳನ್ನು ಗ್ರಹಿಸುವ ಅವರ ಸಾಮರ್ಥ್ಯವು ವ್ಯಕ್ತಿಯು ನಿಜವಾಗಿಯೂ ಹೇಗಿದ್ದಾನೆ ಎಂಬುದನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ಅವರ ಆಂತರಿಕ ಧ್ವನಿಯು ತಮ್ಮ ಹತ್ತಿರದ ಮತ್ತು ಪ್ರೀತಿಪಾತ್ರರ ಭಾವನೆಗಳಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಗುರುತಿಸುವುದಲ್ಲದೆ ಸಂಪೂರ್ಣ ಅಪರಿಚಿತರನ್ನು ಸಹ ಪತ್ತೆ ಮಾಡುತ್ತದೆ. ಕಟಕ ರಾಶಿಯವರು ನಿಮ್ಮೊಂದಿಗೆ ಸ್ವಲ್ಪ ಸಮಯದವರೆಗೆ ಮಾತನಾಡಿದರೂ ಸಾಕು, ನೀವು ಯಾವ ರೀತಿಯ ವ್ಯಕ್ತಿ ಎಂದು ಸುಲಭವಾಗಿ ಪತ್ತೆ ಹಚ್ಚುತ್ತಾರೆ. ಅತಿ ಸಂವೇದನಾಶೀಲ ಹಾಗೂ ಕುಟುಂಬ ಪ್ರೇಮಿಗಳು ಆಗಿರುವ ಇವರು ಎದುರಾಳಿ ಯಾವುದೇ ಪದ ಮಾತನಾಡದಿದ್ದರೂ ಮುಖದ ರೇಖೆ, ಶಬ್ದದ ಕಂಪನಗಳಿಂದ ಭಾವನೆಗಳನ್ನು ಗುರುತಿಸುತ್ತಾರೆ. ಕುಟುಂಬ, ಸ್ನೇಹಿತರ ಸುರಕ್ಷತೆ ಇವರಿಗೆ ಅತ್ಯಂತ ಮುಖ್ಯ. ಆದ್ದರಿಂದ ಅಪಾಯವನ್ನು ಮುಂಚಿತವಾಗಿ ಭಾವಿಸಿ ತಕ್ಷಣ ಎಚ್ಚರಿಕೆ ನೀಡುವ ಸ್ವಭಾವವಿದೆ. ಸಮಾಲೋಚನೆ, ಕೌನ್ಸೆಲಿಂಗ್, ನರ್ಸಿಂಗ್, ಶಿಕ್ಷಕ ವೃತ್ತಿ ಮುಂತಾದ ಭಾವನಾತ್ಮಕ ಕಾಳಜಿಯ ಉದ್ಯೋಗಗಳಲ್ಲಿ ಶ್ರೇಷ್ಠತೆ ತೋರುತ್ತಾರೆ. ಕೆಲವೊಮ್ಮೆ ಅತಿಯಾದ ಭಾವನಾತ್ಮಕ ಹೊರೆ, ಆತಂಕ, ಬೇಸರ ಇವು ಅಂತರಂಗದಲ್ಲಿ ಜಮಾಯಿಸುವ ಸಾಧ್ಯತೆ ಹೆಚ್ಚು. ನದಿ, ಸಮುದ್ರ ಮುಂತಾದ ಜಲಸ್ಪರ್ಶ, ಚಂದ್ರಪೂಜೆ, ದಿನನಿತ್ಯದ ಧ್ಯಾನದಿಂದ ಮನಸ್ಸಿಗೆ ಸಮತೋಲನ ದೊರೆತು ಇವರ ಅಂತರ್ನಾದ ಇನ್ನಷ್ಟು ಬಲವಾಗುತ್ತದೆ. ಮೂರನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರನ್ನು ಯಾರೂ ಮರಳು ಮಾಡಲು ಸಾಧ್ಯವಿಲ್ಲ. ಅವರ ನಂಬಿಕೆಯ ಸಮಸ್ಯೆಗಳು ಅವರು ಎದುರಿಸುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ಪ್ರಶ್ನಿಸುವಂತೆ ಮಾಡುತ್ತದೆ. ಮಂಗಳ ಮತ್ತು ಪ್ಲೂಟೋ ಪ್ರಭಾವಿತ ಜಲತತ್ವದ ವೃಶ್ಚಿಕರು ತೀವ್ರತೆ, ಗಂಭೀರತೆ ಮತ್ತು ರಹಸ್ಯಪ್ರಿಯತೆಗೆ ಹೆಸರುವಾಸಿ. ಅವರು ದಾರಿಯಲ್ಲಿ ಎದುರಾಗುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ಅನುಮಾನಿಸುವುದು ಅವರ ಅಂತರ್ಪ್ರಜ್ಞೆಯನ್ನು ಸ್ಪರ್ಶಿಸಲು ಸಹಾಯ ಮಾಡುತ್ತದೆ. ಮೊದಲು ಕೆಲವು ಸಂಭಾಷಣೆಗಳಲ್ಲಿಯೇ ಅವರು ನಿಮ್ಮ ಬಗ್ಗೆ ಏನು ಭಾವಿಸುತ್ತಿದ್ದಾರೆ ಎಂಬುದು ನಿಮಗೆ ಸ್ಪಷ್ಟವಾಗುತ್ತದೆ. ನಿಜವಾದ ಭಾವನೆಗಳನ್ನು ನೇರವಾಗಿ ಹಂಚಿಕೊಳ್ಳುತ್ತಾರೆ. ಯಾರಾದರೂ ಸುಳ್ಳು ಹೇಳಿದರೆ ಕೂಡಲೇ ಪತ್ತೆ ಹಿಡಿಯುವ ಶಕ್ತಿ ಇವರಿಗೆ ಇದೆ ಎಂದು ಎಲ್ಲರೂ ಹೇಳುತ್ತಾರೆ. ವೃಶ್ಚಿಕ ರಾಶಿಯವರು ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದರೆ ನೀವು ಅವರ ಜೀವನದ ಒಂದು ಭಾಗವಾಗಲು ಸಾಧ್ಯವಿಲ್ಲ ಎನ್ನುವ ಸ್ಪಷ್ಟ ಸುಳಿವು ನೀಡುತ್ತಾರೆ. ಹಾಗೆಯೇ ವೃಶ್ಚಿಕ ರಾಶಿಯವರಿಗೆ ಎಂದಿಗೂ ಸುಳ್ಳು ಹೇಳಬೇಡಿ, ಏಕೆಂದರೆ ನೀವು ತಕ್ಷಣ ಸುಳ್ಳು ಹೇಳುತ್ತಿದ್ದೀರಿ ಎಂದು ಅವರಿಗೆ ತಿಳಿಯುತ್ತದೆ ಮತ್ತು ಅವರು ಸುಳ್ಳುಗಾರರನ್ನು ತುಂಬ ದ್ವೇಷಿಸುತ್ತಾರೆ. ಅದನ್ನು ಒಂದಲ್ಲ ಒಂದು ರೀತಿಯಲ್ಲಿ ಬಹಿರಂಗಪಡಿಸುತ್ತಾರೆ. ನಂಬಿಕೆ ಅಪನಂಬಿಕೆಯನ್ನು ಸದಾ ತೂಕ ಮಾಡುವ ಇವರ ಸ್ವಭಾವದಿಂದ ಹತ್ತಿರ ಬರುವವರ ನಿಜ ಸ್ವರೂಪವನ್ನು ಪುನಃ ಪುನಃ ಪರಿಶೀಲಿಸುತ್ತಾರೆ. ಈ ಜಾಗ್ರತೆ ಮೋಸಕ್ಕೆ ಅವಕಾಶ ಕಡಿಮೆ ಮಾಡುತ್ತದೆ.
ಕಣ್ಣು, ಧ್ವನಿ, ದೇಹಭಂಗಿಯ ಸಣ್ಣ ಮಟ್ಟಿನ ಪರಿವರ್ತನೆಗಳಿಂದಲೇ ಸಂಗತಿ ತಿಳಿದುಕೊಳ್ಳುವ ಸಾಮರ್ಥ್ಯ ಇವರಲ್ಲಿದೆ. ಇವರು ತನಿಖೆ, ಮನೋವಿಜ್ಞಾನ, ಸಂಶೋಧನೆ, ಗುಪ್ತಚರ ಕಾರ್ಯಗಳಲ್ಲಿ ಇವರಿಗೆ ವಿಶೇಷ ಕೌಶಲ್ಯವಿರುತ್ತದೆ. ಆದರೆ ಅತಿಯಾದ ಶಂಕೆ, ಕೋಪ, ಸಂಬಂಧಗಳಲ್ಲಿ ಗಡುಸುತನವೂ ಸವಾಲಾಗಬಹುದು. ಆದ್ದರಿಂದ ಯೋಗ, ಪ್ರಾಣಾಯಾಮ, ಸಮಾಲೋಚನೆಗಳಿಂದ ಶಂಕೆಯನ್ನು ಸಮತೋಲನಗೊಳಿಸಿದರೆ ಇವರ ಆರನೇ ಇಂದ್ರಿಯವು ಮಾರ್ಗದೀಪವಾಗಿ ಕಾರ್ಯನಿರ್ವಹಿಸುತ್ತದೆ. ನಾಲ್ಕನೆಯದಾಗಿ ತುಲಾರಾಶಿ. ತುಲಾರಾಶಿಯವರು ಎಲ್ಲವನ್ನೂ ಗಮನಿಸುತ್ತಾರೆ ಮತ್ತು ಏನೇ ಆಗಲಿ ಅವರ ಕಣ್ಣಿನಿಂದ ಮರೆ ಮಾಡುವುದು ಸಾಧ್ಯವಿಲ್ಲ. ವಾಯುತತ್ವದ ಶುಕ್ರನ ಆಧಿಪತ್ಯದಲ್ಲಿರುವ ತುಲಾರಾಶಿಯವರು ಸೌಹಾರ್ದ, ಅಲಂಕಾರ ಪ್ರಿಯತೆ ಮತ್ತು ಸಮನ್ಯಾಯದ ಗುಣಗಳಿಂದ ಈ ರಾಶಿಯವರು ಹೆಸರುವಾಸಿ. ಇವರು ಸ್ವಂತ ಭಾವನೆಗಳು ಮತ್ತು ಸುತ್ತಮುತ್ತಲಿನ ಸನ್ನಿವೇಶಗಳ ಬಗ್ಗೆ ತುಂಬ ಜಾಗರೂಕರಾಗಿದ್ದು, ಇತರರ ವಿಷಯದಲ್ಲೂ ಅವರಿಗೆ ಪತ್ತೇದಾರಿಕೆ ವಹಿಸುವುದು ಬಹುತೇಕ ಎರಡನೇ ಸ್ವಭಾವವಾಗಿದೆ. ಇವರು ಜನರ ಉದ್ದೇಶ, ಪರಿಸ್ಥಿತಿಗಳ ಸೂಕ್ಷ್ಮ ಬದಲಾವಣೆಗಳನ್ನು ಗಮನಿಸುವ ಪತ್ತೇದಾರಿಕೆ ಗುಣ ಹೊಂದಿದ್ದಾರೆ. ಜೀವನದಲ್ಲಿ ಏನೂ ಸುಲಭವಲ್ಲ ಮತ್ತು ಜೀವನದಲ್ಲಿ ಒಳ್ಳೆಯದನ್ನು ಸಾಧಿಸಲು ನೀವು ಕೆಲವು ವಿಷಯಗಳನ್ನು ತ್ಯಾಗ ಮಾಡಬೇಕಾಗುತ್ತದೆ ಎನ್ನುವುದನ್ನು ಇವರು ಅರ್ಥ ಮಾಡಿಕೊಂಡಿರುತ್ತಾರೆ. ಆದರೆ ಇವರು ನಕಾರಾತ್ಮಕ ಆಲೋಚನೆಗಳನ್ನು ತಮ್ಮ ಮನಸ್ಸಿನಿಂದ ಮುಚ್ಚಿಡಲು ಬಯಸುತ್ತಾರೆ. ಕೆಲವೊಮ್ಮೆ ಅವರ ಅಂತರ್ಪ್ರಜ್ಞೆಯು ಬೇಡವೆಂದು ಹೇಳುತ್ತಿದ್ದರೂ ಅವರು ಜನರಲ್ಲಿ ಒಳ್ಳೆಯದನ್ನು ನೋಡಲು ಬಯಸುತ್ತಾರೆ. ತುಲಾರಾಶಿಯವರು ತಾಳ್ಮೆಯಿಂದ ಭಾವನೆ, ಬುದ್ಧಿ ಎರಡನ್ನೂ ಪರಿಗಣಿಸುವುದರಿಂದ ತೀರ್ಮಾನ ಪ್ರಕ್ರಿಯೆ ದೀರ್ಘವಾದರೂ ನಿರ್ಣಯಗಳು ಹೆಚ್ಚು ಸರಿಯಾಗಿರುತ್ತವೆ. ಅಂತರ್ಪ್ರಜ್ಞೆ ಎಚ್ಚರಿಸುತ್ತಿದ್ದರೂ ಜನರಲ್ಲಿ ಒಳ್ಳೆಯದನ್ನು ನೋಡಲು ಪ್ರಯತ್ನಿಸುವ ದಯಾಮಯ ಮನಸ್ಸು ಇವರ ವೈಶಿಷ್ಟ್ಯತೆ. ರಾಜತಾಂತ್ರಿಕತೆ, ಕಾನೂನು, ಸಮಾಜ ಸೇವೆ, ಕಲೆ ಮುಂತಾದ ಕ್ಷೇತ್ರಗಳಲ್ಲಿ ಇವರಿಗಿರುವ ಸೂಕ್ಷ್ಮತೆಯಿಂದ ಸಫಲತೆ ಸಿಗುತ್ತದೆ. ಸಂಗೀತ, ಕಲಾತ್ಮಕ ಅಭ್ಯಾಸಗಳು ಮತ್ತು ಮನಸ್ಸಿಗೆ ಶಾಂತಿ ನೀಡುವ ಚಟುವಟಿಕೆಗಳಲ್ಲಿ ತೊಡಗಿದರೆ ಆಲೋಚನೆ ಶುದ್ಧವಾಗಿ ಹರಿದು ನಿರ್ಧಾರ ಸಾಮರ್ಥ್ಯ ತೀಕ್ಷ್ಣವಾಗುತ್ತದೆ. ಐದನೆಯದಾಗಿ ಧನುರ್ರಾಶಿ. ಅಗ್ನಿತತ್ವದ ಗುರುಗ್ರಹಾಧಿಪತ್ಯದಲ್ಲಿರುವ ಧನುರ್ರಾಶಿಯು ತನ್ನ ಅಗಾಧ ಬುದ್ಧಿವಂತಿಕೆ ಮತ್ತು ಜ್ಞಾನದಾಹಕ್ಕೆ ಹೆಸರುವಾಸಿಯಾಗಿದೆ. ಗುರುಗ್ರಹದ ಆಧಿಪತ್ಯವಿರುವ ಅವರು ತುಂಬ ಬುದ್ಧಿವಂತರು, ಏಕೆಂದರೆ ಅವರು ಯಾವುದೇ ಸನ್ನಿವೇಶದ ಮೂಲ ಅಂಶಗಳನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಸುಲಭ. ಅವರು ಯಾವುದೇ ಪಾತ್ರವನ್ನು ನಿಭಾಯಿಸುವುದರಲ್ಲಿ ಪ್ರವೀಣರು. ಆದ್ದರಿಂದ ಅವರು ಸಾಮಾಜಿಕ ಸ್ವಭಾವದವರಾಗಿದ್ದರೂ ಸಹ ಅವರು ಯಾರೊಂದಿಗೂ ಸುತ್ತಾಡುವುದನ್ನು ನೀವು ಎಂದಿಗೂ ನೋಡುವುದಿಲ್ಲ. ಧನುರಾಶಿಯವರು ತಮ್ಮ ಸ್ನೇಹಿತರ ಗುಂಪು ಚಿಕ್ಕದಾಗಿರಲು ಬಯಸುತ್ತಾರೆ ಮತ್ತು ಸದಾ ಚಟುವಟಿಕೆಯಿಂದ ತುಂಬಿರುವಂತೆ ನೋಡಿಕೊಳ್ಳುತ್ತಾರೆ. ಇವರು ಅತ್ಯುತ್ತಮ ಸ್ನೇಹಿತರ ಬಳಗವನ್ನು ಹೊಂದಿರುತ್ತಾರೆ. ಧನುರಾಶಿಯವರು ಸಾಹಸ ಪ್ರಿಯರು, ತತ್ವಜ್ಞಾನಿ ಮತ್ತು ಸ್ಪಷ್ಟವಾಕ್ಯದವರಾಗಿರುತ್ತಾರೆ.
ಇವರಿಗೆ ಜ್ಞಾನ ಹಾಗೂ ಸತ್ಯವೇ ಮುಖ್ಯ ಪ್ರೇರಣೆ. ಹೊಸ ಅನುಭವ, ಪ್ರವಾಸ, ಅಧ್ಯಯನಗಳಿಂದ ಜೀವನದ ಅರ್ಥವನ್ನು ಹುಡುಕುತ್ತಾರೆ. ಯಾವುದೇ ವಿಷಯದ ಮೂಲ ತತ್ವವನ್ನು ತ್ವರಿತವಾಗಿ ಗ್ರಹಿಸುವ ಬೌದ್ಧಿಕ ಸಾಮರ್ಥ್ಯ ಇವರಲ್ಲಿದೆ. ಅಂತರ್ನಾದವು ಈ ಮಾರ್ಗವೇ ಸೂಕ್ತ ಎಂದು ತಿಳಿಸಿದಾಗ ಅದನ್ನು ಅನುಸರಿಸಿ ಯಶಸ್ಸು ಸಾಧಿಸುವುದು ಇವರ ಸಹಜ ಸ್ವಭಾವ. ಅಧ್ಯಾಪನ, ತತ್ವಚಿಂತನೆ, ಧಾರ್ಮಿಕ ಸೇವೆ, ಪ್ರವಾಸೋದ್ಯಮ ಮುಂತಾದ ಕ್ಷೇತ್ರಗಳಲ್ಲಿ ಶ್ರೇಷ್ಠತೆ ತೋರಬಲ್ಲರು. ಅತಿಯಾಗಿ ಸ್ಪಷ್ಟವಚನವಾಗಿರುವುದು ಮತ್ತು ನಿಯಮಗಳಿಗೆ ಕಟ್ಟಿಹಾಕಿಕೊಳ್ಳದ ಸ್ವಭಾವವು ಸಮಸ್ಯೆ ಸೃಷ್ಟಿಸಬಹುದು. ಮನಸ್ಸಿಗೆ ಸಮಾಧಾನ ನೀಡುವ ಯೋಗ, ಧ್ಯಾನ ಮತ್ತು ಅರಣ್ಯ ಪ್ರವಾಸಗಳಂತಹ ಅನುಭವಗಳಿಂದ ಇವರ ಜ್ಞಾನ ಪ್ರೇರಿತ ಪ್ರಜ್ಞೆ ಮತ್ತಷ್ಟು ಪ್ರಕಾಶಮಾನವಾಗುತ್ತದೆ. ಆರನೆಯದಾಗಿ ಮೀನರಾಶಿ. ಜಲತತ್ವದ ಗುರು ಮತ್ತು ನೆಪ್ಚೂನ್ ಪ್ರಭಾವಿತ ಮೀನರಾಶಿಯವರು ಇವರ ಅಂತರ್ಪ್ರಜ್ಞೆಯು ಸೃಜನಶೀಲತೆಯೊಂದಿಗೆ ಕೈಜೋಡಿಸುತ್ತದೆ. ಹೊಸ ಸವಾಲನ್ನು ಎದುರಿಸಿದಾಗ ಬೇರೆ ಬೇರೆ ಸನ್ನಿವೇಶಗಳನ್ನು ನಿಭಾಯಿಸುವವರು ಮೀನರಾಶಿಯವರಾಗಿರುತ್ತಾರೆ. ಆದ್ದರಿಂದ ಮೀನರಾಶಿಯವರು ಆರನೆಯ ಇಂದ್ರಿಯವಿರುವ ರಾಶಿ ಚಕ್ರ ಚಿಹ್ನೆಗಳಲ್ಲಿ ಒಂದಾಗಿರುವುದರಲ್ಲಿ ಆಶ್ಚರ್ಯವೇನಿಲ್ಲ. ಈ ರಾಶಿಯವರು ತಮ್ಮ ಅಂತರ್ನಾದವನ್ನು ಕಲೆ ಮತ್ತು ಕಲ್ಪನೆಯ ರೂಪದಲ್ಲಿ ತೋರ್ಪಡಿಸುತ್ತಾರೆ. ಅವರ ಅಂತರ್ಬೋಧನೆಯು ಏನಾದರೂ ಹೊಸದನ್ನು ರಚಿಸಲು ಮಾರ್ಗದರ್ಶಿಯಾಗಿದೆ. ಮೀನರಾಶಿಯವರು ಸಹ ಸಾಕಷ್ಟು ಚಿಂತನಶೀಲರಾಗಿದ್ದಾರೆ. ಹಾಗಾಗಿ ಅವರು ಬೇರೆಯವರಿಗಿಂತ ಮುಂಚಿತವಾಗಿ ತೊಂದರೆಗಳ ಅಂತರವನ್ನು ಸುಲಭವಾಗಿ ಗುರುತಿಸುತ್ತಾರೆ. ಕನಸು, ಕರುಣೆ, ಕಲಾತ್ಮಕತೆಯಲ್ಲಿ ಶ್ರೇಷ್ಠರು. ಕನಸುಗಳ ಲೋಕದಲ್ಲಿ ತೇಲುವ ಇವರು ಕರುಣೆಯ ಮನಸ್ಸು ಮತ್ತು ಕಲೆಗಳ ಮೂಲಕ ತಮ್ಮ ಒಳಧ್ವನಿಯನ್ನು ಅಭಿವ್ಯಕ್ತಪಡಿಸುತ್ತಾರೆ. ಚಿತ್ರಕಲೆ, ಸಂಗೀತ, ಕವನ, ಸಾಹಿತ್ಯ ಇವುಗಳಲ್ಲಿನ ನೈಜ ಪ್ರೇರಣೆ ಅವರ ಅಂತರ್ಪ್ರಜ್ಞೆಯಿಂದಲೇ. ಸ್ನೇಹಿತರು, ಕುಟುಂಬದವರ ಮೇಲೆ ಸಂಭವಿಸಬಹುದಾದ ತೊಂದರೆಗಳನ್ನು ಮುಂಚಿತವಾಗಿ ಭಾವಿಸಿ ಎಚ್ಚರಿಸುವ ಪ್ರವೃತ್ತಿಯೂ ಇದೆ. ಕಲೆ, ಥೆರಪಿ, ಧಾರ್ಮಿಕ ಸೇವೆ, ಧ್ಯಾನ ಶಿಬಿರಗಳಲ್ಲಿ ಇವರಿಗೆ ವಿಶೇಷ ಮೆರುಗು. ಆದರೆ ಅತಿಯಾದ ಭಾವನೆ, ವಾಸ್ತವದಿಂದ ದೂರ ಸಾಗುವ ಸ್ವಭಾವವು ಕೆಲವೊಮ್ಮೆ ಸವಾಲಾಗಬಹುದು. ಸಮುದ್ರ, ನದಿ, ಮೌನವ್ರತ, ಧ್ಯಾನ ಮುಂತಾದ ಶಾಂತ ಚಟುವಟಿಕೆಗಳು ಇವರ ಮನಸ್ಸಿಗೆ ಸ್ಪಷ್ಟತೆ ನೀಡುತ್ತವೆ. ಇದರಿಂದ ಒಳಧ್ವನಿ ಶಕ್ತಿಶಾಲಿಯಾಗಿ ಹೊರಹೊಮ್ಮಿ ಜೀವನದಲ್ಲಿ ದಾರಿದೀಪದಂತೆ ನೆರವಾಗುತ್ತದೆ. ಹೀಗೆ ಆರನೇ ಇಂದ್ರಿಯವನ್ನು ಶಕ್ತಿಗೊಳಿಸುವುದು ಪ್ರತಿಯೊಬ್ಬರಿಗೂ ಸಾಧ್ಯ. ಪ್ರತಿದಿನ 10-15 ನಿಮಿಷ ಧ್ಯಾನ ಮಾಡಿ ಉಸಿರಾಟದ ಮೇಲೆ ಗಮನ ಕೊಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ದಿನನಿತ್ಯದ ಅನುಭವ, ಕನಸುಗಳು ಹಾಗೂ ವಿಶಿಷ್ಟ ಭಾವನೆಗಳನ್ನು ಲಿಖಿತ ರೂಪದಲ್ಲಿ ಇಡುವುದರಿಂದ ಮನಸ್ಸಿನ ಆಳದ ಅಂಶಗಳು ಹೊರಹೊಮ್ಮುತ್ತವೆ. ನದಿ, ಸಮುದ್ರ, ಕಾಡು, ಬೆಟ್ಟ ಇಂತಹ ಪ್ರಕೃತಿ ಸಂಚರಣೆಯಿಂದ ಮನಸ್ಸಿಗೆ ಸ್ಪಷ್ಟತೆ ಮತ್ತು ಉಲ್ಲಾಸ ಸಿಗುತ್ತದೆ. ಶರೀರದೊಳಗಿನ ಸೂಕ್ಷ್ಮ ಸ್ಪಂದನೆಗಳನ್ನು ಅರಿಯುವ ಶ್ರವಣ ಪ್ರಕ್ರಿಯೆ ಜೀವನದ ಅರಿವನ್ನು ಗಾಢಗೊಳಿಸುತ್ತದೆ. ಭೂತಕಾಲದ ಅನುಭವಗಳನ್ನು ವಿಮರ್ಶಿಸಿ ಯಾವ ಸುಳಿವು ನಿಜವಾಯಿತು ಎಂಬುದರ ವಿಶ್ಲೇಷಣೆ ಮಾಡುವುದು ಭವಿಷ್ಯದ ನಿರ್ಧಾರಗಳಲ್ಲಿ ನಂಬಿಕೆಯನ್ನು ತರಲು ನೆರವಾಗುತ್ತದೆ. ಈ ವಿಧಾನಗಳಿಂದ ಪ್ರತಿಯೊಬ್ಬರು ತಮ್ಮ ಅಂತರ್ಪ್ರಜ್ಞೆಯನ್ನು ದಾರಿದೀಪವಾಗಿ ರೂಪಿಸಿಕೊಳ್ಳಬಹುದು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching this video.